ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು golden Ratan vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಹಾಂ, ನಮಸ್ಕಾರ ಸರ್. ವ್ಯಾಗ್ನರ್ ಕಾರ್ ಹಾಕಿದ್ರಿ ಸೇಲ್ಗೆ ಅದಂತ ವಾಟ್ಸಪ್ಗೆ.
ಹೌದು ಸರ್, ಹೌದು.
ಹಾಂ, ಹೇಳಿ ಸರ್, ಮಾಡಲ್ ಏನೈತೆ ರೀ?
ಅದು ಎರಡು ಸಾವಿರದ ಒಂಬತ್ತು ಸರ್ ಅದು.
ಒಂಬತ್ತು ಐತ್ರಿ?
ಹೌದು ಹೌದು.
ಓನರ್ ಎಷ್ಟಾಗಿರಿ?
ಓನರ್ ಮೂರು.
ಓಕೆ, ತೊಗೊಳೋರು ನಾಲ್ಕು ಆಗ್ತಾರೆ ಇವಾಗ?
ಹೌದು, ತೊಗೊಳೋರು ನಾಲ್ಕು ಆಗ್ತಾರೆ.
ಓಕೆ ರೀ. ರನ್ನಿಂಗ್ ಎಷ್ಟಾಗಿದೆ ಸರ್ ಕಿಲೋಮೀಟ್ರ್?
ರನ್ನಿಂಗ್ ಒಂದು ಎಂಬತ್ತು ಇದೆ ಸರ್, ಎಂಬತ್ತು ಸಾವಿರ ಆಗಿದೆ.
ಎಂಬತ್ತು ಸಾವಿರ ಇದು ಜೆನ್ಯೂನ್ ರನ್ನಿಂಗ್ ಐತೇನು ರೀ?
ಹಾಂ, ಜೆನ್ಯೂನ್ ಜೆನ್ಯೂನ್.
ಚಲ್ತಿ ಐತಲ್ಲ ರೀ ಸರ್ ಮೀಟ್ರ್?
ಹೌದು ಹೌದು, ಚಾಲ್ತಿಯಲ್ಲಿದೆ.
ಹ್ಞೂ, okay sir. Engine condition, body condition sir?
ಅದೆಲ್ಲ ಭಾಳ ಚೆನ್ನಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಎಫ್ ಸಿ ಇನ್ಸೂರೆನ್ಸು?
ಹೌದು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲಿ ತನಕ ಐತ್ರಿ sir insurance?
Insurance fresh, F C fresh, ನಾಲ್ಕು ಟೈರ್ ಹೊಸ್ತು, ಲೆದರ್ ಸೀಟ್ ಕವರ್ ಹೊಸ್ತು.
ಹಾಂ ರೀ.
ಎಲ್ಲ ಕರೆಕ್ಟಾಗಿದೆ ಹ್ಞೂ.
ಹ್ಞೂ, ಮತ್ತು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಹೇಳಿದರೆ ಈ ಸಿ ಎನ್ ಜಿ ಮಾಡಿದ್ದೀವಿ ಸರ್ ಅದು.
C N G C N G fitness ಮಾಡಿದ್ದೀರಾ?
ಗಾಡಿ C N G ಎಕ್ಸ್ಟ್ರಾ ಫಿಟ್ಟಿಂಗ್ ಐವತ್ತೈದು ಸಾವಿರ ಸಿ ಎನ್ ಜಿ ಮಾಡಿಸಿ ಆರ್ ಸಿಯಲ್ಲಿ ಎಂಟ್ರಿ ಮಾಡಿಸಿದ್ದು ನಾನು, ಗೊತ್ತಾಯ್ತಾ?
ಆರ್ ಸಿ ಎಲ್ ಕೂಡ ಎಂಟ್ರಿ ಐತ್ರಿ ಇವಾಗ?
ಹಾಂ, ಎಂಟ್ರಿ ಆಗಿದೆ.
ಅದೇ ಅದು ಕಂಪ್ನಿ ಫಿಟೆಡ್ ಅಲ್ಲ ಇವು.
ಎಫ್ ಸಿ ಮಾಡುವಾಗ ಆರ್ ಸಿ ಕೂಡ ಎಂಟ್ರಿ ಮಾಡಿಸಿದೆ.
ಹ್ಞೂ.
ಸಿ ಎನ್ ಜಿಗೆ ಐವತ್ತೈದು ಸಾವಿರ ಆಗಿದೆ.
ಹಾಂ ಹಾಂ.
ಲೆದರ್ ಸೀಟ್ ಕವರ್ ಹೊಸ್ತು ಹಾಕಿದ್ದಾರೆ. ಮತ್ತು ಈಗ ಪ್ರೆಸೆಂಟ್ ಮೈಲೇಜ್ ಮೂವತ್ತೆರಡು ಸಿ ಎನ್ ಜಿಯಲ್ಲಿ ಬರ್ತದೆ, ಹದಿನೆಂಟು ಪೆಟ್ರೋಲಲ್ಲಿ ಬರ್ತದೆ.
ಮೂವತ್ತೆರಡು ಕೊಡ್ತಾರೆ. ಹದಿನೆಂಟು?
ಪೆಟ್ರೋಲಲ್ಲಿ ಬರ್ತದೆ.
ಓಕೆ, ಹದಿನೆಂಟು ಪೆಟ್ರೋಲ್ ಬರ್ತೈತೆ ರೀ. ಇವಾಗ ಸಿ ಎನ್ ಜಿದಾಗ ಮೂವತ್ತೆರಡು ಬರ್ತದೆ ರೀ?
ಮೂವತ್ತೆರಡು ಬರ್ತದೆ, ಹೌದು.
ಓಕೆ ರೀ ಸರ್. ಅದು ಬಿಟ್ಟರೆ ಮ್ಯೂಸಿಕ್ ಸಿಸ್ಟಮ್ ಮತ್ತೆಲ್ಲ ಐತ್ರಿ ಗಾಡಿಗೆ?
ಆಯ್ತು. ಎಲ್ಲ ಇದೆ, ಇಲ್ಲದಿಲ್ಲ ಅದರಲ್ಲಿ, ಎಲ್ಲವೂ ಇದೆ.
ಹ್ಞೂ, ಮತ್ತು ಗಾಡಿ ಆಕ್ಸಿಡೆಂಟ್, ರೀಪೇಂಟ್, ಡೆಂಟ್, ಕ್ರಾಸಸ್ ಮತ್ತು accident
ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ. ಹ್ಞೂ.
ಕೇಸಸ್, ಸಿಗ್ನಲ್ ಜಂಪ್ ಈ ಥರ ಏನಿಲ್ಲ ಪ್ರಾಬ್ಲಮ್?
ಇಲ್ಲ ಇಲ್ಲ, ಅಂಥದ್ದೇನಿಲ್ಲ.
ಫುಲ್ ಕ್ಲಿಯರ್ ಆಗಿ ಇಟ್ಕೊಂಡಿರಿ?
ಹ್ಞೂ.
ಫುಲ್ ಕ್ಲಿಯರ್ ಆಗೈತೆ ರೀ, ಏನೂ ಇಲ್ಲ ಪ್ರಾಬ್ಲಮ್ ಗಾಡಿ ಒಳಗೆ?
ಹಾಂ, ಫುಲ್ ಕ್ಲಿಯರ್ ಆಗಿದೆ, ಫುಲ್ ಕ್ಲಿಯರ್ ಆಗಿದೆ. ಅದು ಎಫ್ ಸಿ ಮಾಡುವಾಗೆಲ್ಲ ಕ್ಲಿಯರ್ ಆಗಿದೆ.
ಹಾಂ ರೀ ಸರ್, ರೇಟ್ ಏನು ಹೇಳಕತ್ತೀರಿ?
ಫ್ರೆಶ್ ಎಫ್ ಸಿ ಮಾಡಿ ಕಾರ್ಡ್ ಬಂದಿದೆ.
ಹಾಂ ರೀ, ರೇಟ್ ಏನು ಹೇಳಕತ್ತೀರಿ?
ಒಂದು ತೊಂಬತ್ತೈದು.
ಒಂದು ಲಕ್ಷ ತೊಂಬತ್ತೈದು ಸಾವಿರ.
ಹಾಂ.
ಮಾಡಲ್ ಎರಡು ಸಾವಿರದ ಒಂಬತ್ತು, ಓನರು ಸೆಕೆಂಡಾ?
Owner third third.
ಹಾಂ, ತರ್ಡ್ ತೊಳೋರು ನಾಲ್ಕು. ಓಕೆ, ಒಂದು ತೊಂಬತ್ತೈದು ಹೇಳಕತ್ತೀರಿ.
ಹಾಂ.
ಇದು ಕೊಡೋ ರೇಟ್ ಏನದ ರೀ ಸರ್ ನಿಮ್ಮದು?
ಕೊಡೋ ರೇಟ್ ಒಂದು ಎಂಬತ್ತೈದು ಬಂದರೆ ಕೊಡು ಸರ್.
ಒಂದು ತೊಂಬತ್ತು ಹೇಳಿ ಒಂದು ಎಂಬತ್ತೈದು ಬಂದರೆ ಎಫ್ ಸಿ ಇನ್ಸೂರೆನ್ಸ್ ಎರಡು ಕೂಡ ಫ್ರೆಶ್ ಅದ ಅಂತ ಹೇಳಿದ್ರಿ. ಸಿ ಎನ್ ಜಿ ಫಿಟ್ನೆಸ್ ಮಾಡಿದಿರಿ.
ಅಂದರೆ ನಾಲ್ಕು ಟೈರ್ ಹೊಸ್ತಿದೆ, ತುಂಬ ಇನ್ವೆಸ್ಟ್ಮೆಂಟ್ ಆಗಿದೆ. ನಾಲ್ಕು ಟೈರ್ ಹೊಸ್ತಿದೆ, ಮೇಯ್ನಾಗಿ ಸೀಟ್ ಹೊಸ್ತಿದೆ, ಐವತ್ತೈದು ಸಾವಿರ ರೂಪಾಯಿ ಸಿ ಎನ್ ಜಿ ಆಗಿದೆ.
ಹ್ಞೂ ಹ್ಞೂ
ಮತ್ತು ಎಫ್ ಸಿ ಹೊಸತು, ಇನ್ಸೂರೆನ್ಸ್ ಹೊಸತು ಆಗಿರುವಾಗ ರೇಟ್ಗಳು ಹಾಗೆ ಇರ್ತದೆ.
ಅದೇ ಅದೇ ಹಾಂ, ಇವಾಗ ಒಂದು ಎಂಬತ್ತು ಕೊಡ್ತೀರಿ ಸರ್?
ಹಾಂ. ಒಂದು ಎಂಬತ್ತೈದಕ್ಕೆ ಕೊಡು.
ಹಾಂ, ಹತ್ತಿರ ಬಂದರೆ ಇನ್ನೂ ಏನು ಹೆಚ್ಚು ಕಡಿಮೆ ಆಗಲ್ಲ ರೀ?
ನೋಡುವ ನೋಡುವ, ಹತ್ತಿರ ಬಂದರೆ ಹೆಚ್ಚು ಕಮ್ಮಿ ಮಾಡುವ.
ಹ್ಞೂ ಹ್ಞೂ ಓಕೆ ಸರ್. ಇವಾಗ ನೀವು ಕಂತು
ಗಾಡಿಯಲ್ಲಿ ಏನಿಲ್ಲ, ಹೊಸ ಕಾರ್ನಾಗಿದೆ, ಹೊಸ ಕಾರ್ ಆ ಥರ.
ಅದೇ ಅದೇ ಅಬ್ಬಬ್ಬ ನಾಲ್ಕು ಟೈರ್ ಹೊಸ ಹಾಕ್ಸಿರಿ ಅಂತ ಹೇಳಿರಿ, ಮತ್ತು ಲೆದರ್ ಸೀಟ್ ಹಾಕ್ಸಿರಿ, ಸಿ ಎನ್ ಜಿ ಫಿಟ್ನೆಸ್ ಮಾಡಿರಿ ಅಂತ ಹೇಳಿದ್ರಿ.
ಹೌದು, ಎಫ್ ಸಿ ಇನ್ಸೂರೆನ್ಸ್ ಡಾಕ್ಯುಮೆಂಟ್ ಸಹ ಕ್ಲೀನ್ ಇದೆ ಹಾಗೆ.
ಹ್ಞೂ ಹೌದು.
ಮತ್ತು ಏನೆಲ್ಲ ಕೆಲಸ ಇದೆ ಎಲ್ಲ ಚೇಂಜ್ ಮಾಡಿ ಆಗಿದೆ. ಅಂದರೆ ನಮ್ಮ ಇಂಜಿನ್ ಆಯಿಲ್, ಗೇರ್ ಆಯಿಲ್ ಮತ್ತು ಕಾರಲ್ಲಿರುವ ಎಲ್ಲ ಕೆಲಸ ಕ್ಲೀನ್ ಆಗಿದೆ, ಏನಿಲ್ಲ ಅದರಲ್ಲಿ ಕೆಲಸ.
ಹ್ಞೂ ಹ್ಞೂ ಅಬ್ಬಬ್ಬ ಅಂದ್ರೆ ಮ್ಯಾಗಿಂದ ಖರ್ಚು ನೀವು ಅರವತ್ತು ಎಪ್ಪತ್ತರ ತನಕ ಮಾಡಿರಿ, ಕಾರಿಗೆ ಅಬ್ಬಬ್ಬ ಅಂದ್ರೆ ಒಂದು ಲಕ್ಷ ಕೊಡ್ಬೋದು ಅಂತ ಹೇಳತ್ತೀರಿ ನೀವು.
ಹೌದು ಹೌದು ಹೌದು.
ಹಾಂ, ಎರಡು ಸೇರಿಸ್ಕೊಟ್ಟು ಒಂದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ಹೇಳಕತ್ತೀರಿ ರೇಟ್ ನೀವು, ಹೌದಾ?
ಹೌದು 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 ಹೌದು.
ಓಕೆ ಸರ್, ತಮ್ಮ ಲೊಕೇಶನ್ ರೀ ಸರ್?
ಯಾವುದು?
ಲೊಕೇಶನ್ ರೀ, ಗಾಡಿ ಲೊಕೇಶನ್ ಎಲ್ಲಿರೋದು?
ಲೊಕೇಶನ್ ಲೊಕೇಶನ್ ಮಡಂತ್ಯಾರ್ ಅಂತೇಳಿ.
ಹಾಂ ರೀ ಸರ್.
ನಿಮಗೆ ಇದು ಎಲ್ಲಿ ಅಂತ ಹೇಳಿದರೆ ಮಂಗಳೂರಿಗೆ ಹತ್ತಿರ ಆಗ್ತದೆ, ಮಂಗಳೂರು ಬೀಚ್ ರೋಡಿಗೆಲ್ಲ ಹತ್ರ ಹತ್ರ ಆಗ್ತದೆ.
ಹಾಂ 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 ಇದೇ ಐತಲ್ಲ ರೀ ನಂಬರ್ ನಿಮ್ಮದು ಕಾಂಟ್ಯಾಕ್ಟ್?
ಮಡಂತ್ಯಾರ್ ಇದೆ ಇದೆ ನಮ್ಮ.
ಹಾಂ, ಓಕೆ ರೀ, ಅಪ್ಡೇಟ್ ಮಾಡ್ತೀನಿ ರೀ, ನೋಡಿ ಕೊಡಿರಿ ಆದಷ್ಟು.
ಆಯ್ತು ಆಯ್ತು.
ಹ್ಞೂ, thank you sir.
ಹಾಂ.